ಎಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನೀವು ಬೋಧನಾ ಕೌಶಲ್ಯದಲ್ಲಿ ಬರುವಂತಹ ಪಾಠ ಪರಿಚಯಿಸುವ ಕೌಶಲ್ಯ ಮತ್ತು ವಿವರಣಾ ಕೌಶಲ್ಯವನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೀರಿ. ಇಂದಿನ ತರಗತಿಯಲ್ಲಿ ನಾವು ಉದಾಹರಣೆಗಳೊಂದಿಗೆ ಸ್ಪಷ್ಟ ಪ್ರಶ್ನೀಕರಿಸುವಂಥ ಕೌಶಲ್ಯವನ್ನು ಯಾವ ರೀತಿ ಮಾಡ್ಬೋದು ಮತ್ತು ಅದರಲ್ಲಿ ಬರುವಂತಹ ಘಟಕಾಂಶಗಳನ್ನು ಯಾವ ರೀತಿ ನಾವು ಫಾಲೋ ಅಪ್ ಮಾಡ್ಬೋದು ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ಇಂದಿನ ತರಗತಿಯಲ್ಲಿ ನೋಡೋಣ. ಇದರಲ್ಲಿ ಈ ಒಂದು ಕೌಶಲ್ಯದಲ್ಲಿ ಬರುವಂತಹ ಮುಖ್ಯವಾದ ಘಟಕಾಂಶಗಳು ಯಾವ್ಯಾವು ಅಂದರೆ ಸರಳ ಉದಾಹರಣೆಗಳನ್ನು ಕೊಡುವುದು ಮತ್ತು ಆಸಕ್ತಿಕರ ಉದಾಹರಣೆಗಳನ್ನು ಕೊಡುವುದು ಮತ್ತು ಅನುಗಮನ ನಿಗಮನ ಪದ್ಧತಿಯಲ್ಲಿ ಮತ್ತು ಉದಾಹರಣೆಗಳಾಗಿ ಸೂಕ್ತ ಮಾಧ್ಯಮಗಳನ್ನು ಯಾವ ರೀತಿಯಲ್ಲಿ ಬಳಸ್ಬೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಒಂದು ಕೌಶಲ್ಯದಲ್ಲಿ ನಾನು ನಿಮ್ಮ ಮುಂದೆ ಹೇಳ್ತೇನೆ. ಇಂದಿನ ತರಗತಿಯಲ್ಲಿ ನಾವು ಘರ್ಷಣೆ ಬಗ್ಗೆ ಉದಾಹರಣೆಗೊಂದು ಪ್ರಶ್ನೀಕರಿಸುವ ಕೌಶಲ್ಯವನ್ನು ಶುರು ಮಾಡೋಣ, ಸರಿನಾ? ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಗೆ ಗೊತ್ತೇ ಇದೆ ಘರ್ಷಣೆ ಅಂದ್ರೇನು? ಎರಡು ವಸ್ತುಗಳ ನಡುವಿನ ಘರ್ಷಣಾ ಬಲವನ್ನು ಏನಂತ ಕರಿತೀವಿ? ಯಾವೊಂದು ಕ್ರಿಯೆ ಏರ್ಪಡ್ತದಲ್ಲಿ? ಎರಡು ವಸ್ತುಗಳು ಪರಸ್ಪರ ಘರ್ಷಣೆ ಉಂಟಾದಾಗ ಶಕ್ತಿ ಬಿಡುಗಡೆ ಆಗ್ತದೆ. ಈ ಒಂದು ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀರಿ, ನೋಡಿದ್ರಾ? ಓಕೆ, ಈ ಒಂದು ಕ್ರಿಯೆಯಲ್ಲಿ ಏನಾಗ್ತಾ ಇದೆ? ಕಡ್ಡಿ ಏನಾಗ್ತಿದೆ? ಕಡ್ಡಿ ಪೆಟ್ಟಿಗೆ ಒಂದು ಗಿರಿದಾಗ ಬೆಂಕಿಯಾಗಿ ಶಕ್ತಿ ಉತ್ಪಾದನೆ ಆಗ್ತಾ ಇದೆ. ಓಕೆ, ಹಾಗಾದರೆ ಯಾವ ಯಾವ ಎರಡು ವಸ್ತುಗಳ ನಡುವೆ ಘರ್ಷಣೆ ಏರ್ಪಡ್ತಿಲ್ಲಿ? ಕಡ್ಡಿ ಕಡ್ಡಿ ಪೆಟ್ಟಿಗೆಯ ಮದ್ದು ಮತ್ತು ಕಡ್ಡಿ ಕಡ್ಡಿಯ ಒಂದು ಮದ್ದು, ಅವೆರಡರ ನಡುವೆ ಪರಸ್ಪರ ಘರ್ಷಣೆ ಉಂಟಾದಾಗ ಶಕ್ತಿ ಬಿಡುಗಡೆ ಆಯಿತು, ಹೌದಲ್ವಾ? ಇನ್ನೊಂದು ಇನ್ನೊಂದು ಚಿತ್ರದಲ್ಲಿ ನೋಡಿ, ಇಲ್ಲಿ ಏನಾಗ್ತಾ ಇದೆ? ಒಬ್ಬ ಸೈಕಲ್ ಸವಾರ ಏನು ಮಾಡ್ತಾ ಇದ್ದಾನೆ? ನೀವೆಲ್ಲರೂ ಬೈಸಿಕಲ್ ಅಥವಾ ಬೈಕ್ ಮೇಲೆ ನೀವು ಸವಾರಿ ಮಾಡ್ತಾ ಇರ್ತೀರಿ. ಸಿಗ್ನಲಲ್ಲಿ ಕೆಂಪು ಲೈಟ್ ಬಂದ ತಕ್ಷಣ ನೀವೇನು ಮಾಡ್ತೀರಿ? ತಕ್ಷಣವೇ ಗಾಡಿ ನಿಂದಿರಿಸ್ಬಿಡ್ತೀರಿ ಅಥವಾ ಸೈಕಲ್ ನಿಂದಿರಿಸ್ಬಿಡ್ತೀರಿ. ಯಾವ ರೀತಿ ನಿಂದಿರ್ತೀರಿ? ಬ್ರೇಕನ್ನು ಒತ್ತುವ ಮೂಲಕ. ಆ ಬ್ರೇಕ್ ಒತ್ತಿದಾಗ ನಿಮ್ಮ ಸೈಕಲ್ ಅಥವಾ ಬೈಸಿಕಲ್ ತಕ್ಷಣ ನಿಂತ್ಕೊಳ್ಳೋದಕ್ಕೆ ಕಾರಣ ಏನು? ಏನು? ಏಕೆಂದರೆ ನೀವು ಹಿಡಿಯುವಂಥ ಬ್ರೇಕ್ ಲಿವರ್ ಆ ಒಂದು ಕಾಲಿಗೆ ಗಾಲಿಗಳಿಗೆ ಅಳವಡಿಸಿದಂತಹ ರಬ್ಬರ್ ಪರಸ್ಪರ ಘರ್ಷಣೆಗೆ ಒಳಪಟ್ಟು ಒಂದಕ್ಕೊಂದು ಗಟ್ಟಿಯಾಗಿ ಅಂಟಿಕೊಂಡಾಗ ಏನಾಗ್ತದೆ? ಘರ್ಷಣೆ ಏರ್ಪಟ್ಟು ಆ ಗಾಡಿ ಅಥವಾ ಬೈಸಿಕಲ್ ತಕ್ಷಣವೇ ನಿಂತ್ಕೊಂಡು ಬಿಡ್ತದೆ. ಇನ್ನೊಂದು, ಒಂದು ಫುಟ್ಬಾಲ್ ಆಟಗಾರ ಒಂದು ಬಾಲನ್ನು ಅಥವಾ ನೀವೇ ಆಗಿರ್ಬೋದು, ಯಾವುದೇ ಒಂದು ಆ್ಯಕ್ಟಿವಿಟಿ ಮಾಡಬೇಕಂದ್ರೆ ಒಂದು ಬಾಲನ್ನು ಆಡುವ ಸಂದರ್ಭದಲ್ಲಿ ಆ ಬಾಲ್ ಮುಂದೆ ಹೋಗ್ತಾ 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 ಏನಾಗ್ತದೆ? ನಿಂತ್ಕೊಂಡ್ಬಿಡ್ತದೆ. ಯಾಕೆ ನಿಂತ್ಕೊಳ್ತದೆ? ಯಾಕೆ ಗೊತ್ತಾ? ಆ ಬಾಲು ಮತ್ತು ಭೂಮಿಯ ಮೇಲಿರುವಂತಹ ಘರ್ಷಣಾ ಬಲ ಆ ಬಾಲು ಮುಂದೆ ಹೋಗುವುದನ್ನು ತಡೆದು ನಿಲ್ಲಿಸುವಂತೆ ಮಾಡ್ತದೆ. ಇನ್ನೊಂದು ಯಾವ್ಯಾವ ಉದಾಹರಣೆಗಳು ಕೊಡ್ಬೋದು ನೀವು? ನೀವು ಹೆಚ್ಚಿನ ಇದೊಂದು ಆ್ಯಕ್ಟಿವಿಟಿ ತೋರಿಸ್ತೀನಿ ನಾನು ನಿಮಗೆ.
ಹ್ಞೂ ಈ ನೋಡಿದ್ರಲ್ವಾ ಈ ಆ್ಯಕ್ಟಿವಿಟಿ. ಈ ಒಂದು ಆ್ಯಕ್ಟಿವಿಟಿಯಲ್ಲಿ ಹೆಚ್ಚಿನ ಇಳಿಜಾರು ಪ್ರದೇಶದಿಂದ ಬೀಳುವಂತಹ ವಸ್ತು ಏನಾಯಿತು? ಹೆಚ್ಚು ದೂರಗಳ ಕಾಲ ಕ್ರಮವಾಯಿತು, ಅಂದರೆ ಸ್ಥಾನಪಲ್ಲಟ ಆಯಿತು. ಅದೇ ಅದೇ ಒಂದು ಸ್ಥಳವನ್ನು, ಎತ್ತರದ ತಗ್ಗು ಪ್ರದೇಶವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದಾಗ ಆ ವಸ್ತು ಚಲಿಸುವಂತಹ ದೂರ ಏನಾಯಿತು? ಕಡಿಮೆ ಆಯಿತು. ಮತ್ತು ಅದಕ್ಕಿಂತ ಎತ್ತರ ಎತ್ತರವನ್ನು ಸ್ವಲ್ಪ ತಗ್ಗಿಸಿದ ಮೇಲೆ ಆ ವಸ್ತು ಚಲಿಸುವಂಥ ಕ್ರಿಯೆ ಏನಾಯಿತು? ನಿಶೇಷವಾಗಿ ಕಡಿಮೆ ಆಗಿಬಿಡಿತು. ಇಲ್ಲಿ ಏನು ಗೊತ್ತಾಗ್ತದೆ? ವಸ್ತು ಘರ್ಷಣಾ ಬಲ ಎಲ್ಲಿ ಕಡಿಮೆ ಇರ್ತದೋ ಅಲ್ಲಿ ವಸ್ತುವಿನ ಚಲನೆ ಜಾಸ್ತಿ ಆಗಿರ್ತದೆ. ಎಲ್ಲಿ ಘರ್ಷಣಾ ಬಲ ಜಾಸ್ತಿ ಆಗಿರ್ತದೋ ಅಲ್ಲಿ ಏನಾಗ್ತದೆ? ವಸ್ತು ಚಲಿಸುವುದಕ್ಕೆ ಕಷ್ಟಪಡ್ತದೆ. ಇನ್ನೊಂದು ಆಕ್ಟಿವಿಟಿ ಮಾಡೋಣ. ಒಂದು ಗಾಜಿನ ಬಾಟಲ್, ಅದಕ್ಕೆ ಅದರ ತುಂಬ ಎಣ್ಣೆಯನ್ನು ಸವರಿ. ಇನ್ನೊಂದು ಗಾಜಿನ ಬಾಟಲನ್ನು ಕ ಇನ್ನೊಂದು ಅದರ ಬಾಜುನೇ ಇಟ್ಕೊಳ್ಳಿ, ಅದಕ್ಕೆ ನಿಶೇಷವಾಗಿ ಯಾವುದೇ ರೀತಿಯಲ್ಲಿ ಎಣ್ಣೆ ಹಚ್ಚದಂತೆ ಇಟ್ಕೊಳ್ಳಿ. ಅವು ಎರಡನ್ನು ಒಂದು ಎರಡು ಕೈಯಲ್ಲಿ ಎತ್ತಿದ ತಕ್ಷಣ ನಿಮಗೆ ಯಾವ ರೀತಿಯಲ್ಲಿ ಕಷ್ಟ ಆಗ್ತದೆ ಮತ್ತು ಯಾವ ರೀತಿಯಲ್ಲಿ ಈಜಿ ಆಗ್ತದೆ ಎತ್ತದಕ್ಕೆ ಅಂತ ನೀವು ನೋಡ್ಬೋದು. ಎಣ್ಣೆ ಗಾಜಿನ ಬಾಟಲಿಗೆ ಎಣ್ಣೆ ಸವರಿದಂಥ ವಸ್ತು ನೀವು ಹಿಡ್ಕೊಳ್ಳೋಕ್ಕೆ ಹೆಂಗಾಗ್ತದೆ? ಕಷ್ಟ ಆಗುತ್ತಲ್ವಾ? ಯಾಕೆ? ಅದರಲ್ಲಿ ಘರ್ಷಣೆ ಬಲ ಕಡಿಮೆ ಇರ್ತದೆ. ಯಾವ ರೀತಿಯಲ್ಲಿ ನಾವು ಎಣ್ಣೆ ಹಚ್ಚೋ ಮೂಲಕ ಘರ್ಷಣೆ ಬಲವನ್ನು ಕಡಿಮೆ ಮಾಡಿದ್ದೀವಿ. ಹಾಗಾದರೆ ಗಾಜಿನ ಬಾಟಲನ್ನು ಯಾವುದೇ ಎಣ್ಣೆ ಸವರಿದಂತಹ ಗಾಜಿನ ಬಾಟಲ್ ಹಿಡಿಯೋದಕ್ಕೆ ನಮ್ಗೆ ಯಾವುದೇ ರೀತಿಯಲ್ಲಿ ಕಷ್ಟ ಆಗುವುದಿಲ್ಲ, ಹೌದಲ್ವಾ? ಹಾಗಾದರೆ ಹೇಳಿ, ಘರ್ಷಣೆ ಬಲ ಯಾವ ಯಾವ ಕ್ಷೇತ್ರಗಳಲ್ಲಿ ಕಡಿಮೆ ಇರ್ತದೆ ಮತ್ತು ಹೆಚ್ಚಾಗಿರ್ತದೆ? ಹ್ಞೂ ನೀವೇ ಕೊಡ್ಬೋದು. ನೀವು ಗ್ರಾನೈಟು ಮತ್ತು ಟೈಲ್ಸು ನಿಮ್ಮ ಮನೆಗಳಲ್ಲಿ ಯೂಸ್ ಮಾಡೇ ಇರ್ತೀರ, ಹೌದಲ್ವಾ? ಅದೇ ರೀತಿಯಲ್ಲಿ ಒಂದು ನೀರು ಚೆಲ್ಲಿದಂತಹ ಗ್ರಾನೈಟ್ ಮೇಲೆ ನಡೆಯುವುದಕ್ಕೆ ಮತ್ತು ಯಾವುದೇ ರೀತಿಯಲ್ಲಿ ನೀರು ಚೆಲ್ಲದೇ ಇರುವಂಥ ಗ್ರಾನೈಟ್ ಮೇಲೆ ನಡೆಯುವುದಕ್ಕೆ ನಿಮಗೆ ಯಾವುದಾದ್ರೂ ವ್ಯತ್ಯಾಸ ಕಂಡು ಬರ್ತದಾ? ಕಂಡು ಬರುತ್ತೆ ತಕ್ಷಣ. ಯಾಕಂದರೆ ನೀರು ಚೆಲ್ಲಿದಂತಹ ಗ್ರಾನೈಟ್ ಮೇಲೆ ನಡೆಯುವುದಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂದರೆ ನೀರಿನ ಪ್ರಮಾಣ ಏನಾಗಿರ್ತದೆ, ಘರ್ಷಣಾ ಬಲವನ್ನು ಜಾಸ್ತಿ ಮಾಡ್ತದೆ. ಅಲ್ಲಿ ಕಾಲಿಟ್ಟ ತಕ್ಷಣ ನೀವೇನು ಮಾಡ್ತೀರಿ, ಜಾರಿ ಬೀಳೋದಕ್ಕೆ ಸಾಧ್ಯ ಆಗ್ತದೆ. ಆದರೆ ನೀರು ಚೆಲ್ಲದೇ ಇರುವಂತಹ ಗ್ರಾನೈಟ್ ಮೇಲೆ ನೀವು ನಡೆಯೋದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗುವುದಿಲ್ಲ. ಹಾಗಾದರೆ ಘರ್ಷಣಾ ಬಲ ಯಾವ ಜಾಗದಲ್ಲಿ ಜಾಸ್ತಿ ಆಗಿರ್ತದೆ ಮತ್ತು ಯಾವ ಜಾಗದಲ್ಲಿ ಕಡಿಮೆ ಆಗಿರ್ತದೆ? ನೀರು ಚೆಲ್ಲಿದಂಥ ಗ್ರಾನೈಟ್ ಮೇಲೆ ಜಾಸ್ತಿ ಜಾಸ್ತಿ ಗ್ರಾ ಘರ್ಷಣಾ ಬಲ ಇರೋದಿಲ್ಲ. ಮತ್ತು ನೀರು ಚೆಲ್ಲದೇ ಇರುವಂತಹ ಜಾಗದಲ್ಲಿ ಏನಾಗಿರ್ತದೆ, ಘರ್ಷಣಾ ಬಲ ಜಾಸ್ತಿ ಇರುತ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಮತ್ತು ಇನ್ನೊಂದು ಸೈಕಲ್, ಒಂದು ಎತ್ತರದ ಪ್ರದೇಶದಿಂದ ಒಂದು ದೊಡ್ಡ ಕಲ್ಲನ್ನು ತಳ್ಳುವಾಗ ಮತ್ತು ಅದೇ ಒಂದು ಎತ್ತರದ ಮೇಲೆ ಕಡೆಗೆ ಅಥವಾ ಪ್ರದೇಶದ ಕಡೆ ಒಂದು ವಸ್ತುವನ್ನು ತಳ್ಳುವಾಗ ಯಾವ ರೀತಿಯಲ್ಲಿ ವ್ಯತ್ಯಾಸ ಕಂಡು ಬರ್ತದೆ? ಈ ಚಿತ್ರಗಳನ್ನು ನೋಡ್ಬೋದು ನೀವು. ನೋಡಿದ್ರಲ್ವಾ? ಇಲ್ಲಿ ಈ ವ್ಯಕ್ತಿ ಏನು ಮಾಡ್ತಿದ್ದಾನೆ, ಕೆಳಗಿನ ಸ್ಥಳದಿಂದ ಎತ್ತರಕ್ಕೆ ವಸ್ತುವನ್ನು ತಳ್ತಾ ಇದ್ದಾನೆ. ಮತ್ತು ಇನ್ನೊಂದು ಸ್ಥಳ ಪಿಕ್ಚರನ್ನು ನೀವು ನೋಡ್ಬೋದು. ಆ ವ್ಯಕ್ತಿ ಎತ್ತರದ ಪ್ರದೇಶದಿಂದ ಒಂದು ವಸ್ತುವನ್ನು ಏನು ಮಾಡ್ತಿದ್ದಾನೆ, ಕೆಳಗೆ ತಳ್ತಾ ಇದ್ದಾನೆ. ಈಗ ಯಾವ ಒಂದು ವಸ್ತು ವೇಗವಾಗಿ ಘರ್ಷಣಾ ಬಲವನ್ನು ಕಡಿಮೆ ಇರ್ತದೆ ಮತ್ತು ಯಾವ ವಸ್ತುವಿನಲ್ಲಿ ಘರ್ಷಣಾ ಬಲ ಜಾಸ್ತಿ ಆಗಿರ್ತದೆ ಅಂತ ನೀವು ನೋಡ್ಬೋದು. ಯಾವ ವಸ್ತುವಿನಲ್ಲಿ ಮತ್ತು ಯಾವ ಒಂದು ಸನ್ನಿವೇಶದಲ್ಲಿ ಘರ್ಷಣಾ ಬಲ ಜಾಸ್ತಿ ಇರ್ತದೆ?
ವಸ್ತು ಇಳಿಯುವಂಥ ಸಂದರ್ಭದಲ್ಲಿ ಘರ್ಷಣಾ ಬಲ ಏನಾಗಿರ್ತದೆ? ಶೂನ್ಯ, ಅಂದರೆ ಕಡಿಮೆ ಇರ್ತದೆ. ಮತ್ತು ಎತ್ತರದ ಕಡೆಗೆ ಹೋಗುವಂಥ ವಸ್ತುವಿನ ಘರ್ಷಣಾ ಬಲ ಏನಾಗಿರ್ತದೆ? ಜಾಸ್ತಿ ಆಗಿರ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಏನಾಯಿತು? ಉದಾಹರಣೆಗಳೊಂದಿಗೆ ಪ್ರಶ್ನೀಕರಿಸುವ ಕೌಶಲ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ಏನು ಮಾಡಿದ್ರೆ ವಿವರಣೆಯನ್ನು ನೀಡಿದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಅನುಗಮನ ಮತ್ತು ನಿಗಮನ ಪದ್ಧತಿಯಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ಬೋದನ್ನು ನಾವು ಹೇಳ್ತೀನಿ. ಘರ್ಷಣೆ ಅಂದ್ರೇನು? ಘರ್ಷಣೆ ಅಂದರೆ ಎರಡು ವಸ್ತುಗಳ ಪರಸ್ಪರ ಸ್ಪರ್ಶಿಸುವಿಕೆಯನ್ನು ಘರ್ಷಣೆ ಅಂತ ಹೇಳಿ ಕರಿತೇವೆ. ಹಾಗಾದರೆ ಅತಿ ಎತ್ತರದ ಪ್ರದೇಶದಿಂದ ಬೀಳುವಂತಹ ವಸ್ತುವಿನ ಘರ್ಷಣಾ ಬಲ ಏನಾಗಿರ್ತದೆ? ಅತಿ ಎತ್ತರದ ಪ್ರದೇಶದಿಂದ ಬೀಳುವಂತಹ ವಸ್ತುವಿನ ಘರ್ಷಣಾ ಬಲ ಏನಾಗಿರ್ತದೆ? ಕಡಿಮೆ ಇರ್ತದೆ. ಅದೇ ಎತ್ತರಕ್ಕೆ ಹೋದಂತೆಲ್ಲ ಘರ್ಷಣಾ ಬಲ ಏನಾಗಿರ್ತದೆ? ಫಾರ್ ಎಕ್ಸಾಂಪಲ್, ಒಂದು ಚೆಂಡು ಚೆಂಡು ಮೇಲಕ್ಕೆ ಹೋದಂತೆಲ್ಲ ಘರ್ಷಣಾ ಬಲ ಏನಾಗಿರ್ತದೆ? ಅದಕ್ಕೆ ಜಾಸ್ತಿ ಆಗಿರ್ತದೆ. ಆ ಕಾರಣಕ್ಕಾಗಿ ವಸ್ತು ಸ್ವಲ್ಪ ದೂರ ಹೋದ ತಕ್ಷಣನೇ ನಿಂತ್ಕೊಂಡ್ಬಿಡ್ತದೆ. ಇನ್ನೊಂದು, ಎಣ್ಣೆ ಸವರಿದಂತಹ ಬಾಟಲ್ನ ಹಿಡಿಯುವುದು ಕಷ್ಟನಾ ಅಥವಾ ಎಣ್ಣೆ ಸವರದೇ ಇರುವಂತಹ ಬಾಟಲ್ನ ಹಿಡಿಯೋದಕ್ಕೆ ಕಷ್ಟನಾ? ಬಾಟಲ್ ಎಣ್ಣೆ ಸವರಿದ ಬಾಟಲ್ ಹಿಡಿಯೋದಕ್ಕೆ ಭಾಳ ಕಷ್ಟ ಆಗ್ತದೆ. ಯಾಕಂದರೆ ಅಲ್ಲಿ ಘರ್ಷಣಾ ಬಲ ಕಡಿಮೆ ಇರ್ತದೆ. ಎಣ್ಣೆ ಸವರದೇ ಇರುವಂತಹ ಬಾಟಲ್ ಹಿಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗುವುದಿಲ್ಲ. ಯಾಕೆ? ಅಲ್ಲಿ ಘರ್ಷಣಾ ಬಲ ಜಾಸ್ತಿ ಆಗಿರ್ತದೆ. ಅದೇ ರೀತಿಯ ಕೆಲವೊಂದು ಉದಾಹರಣೆ ಕೊಡಿ. ಹ್ಞೂ ಕೆಸರಲ್ಲಿ ನಡೆಯುವ ಸಂದರ್ಭದಲ್ಲಿ ನೀವು ನಡೆದಾಡೋಕ್ಕೆ ಕಷ್ಟಪಡ್ತೀರಿ. ಅದೇ ರೀತಿ ಯಾವುದೇ ಒಂದು ಮಳೆ ಬರದೇ ಇರುವಂಥದ್ದು ಗಟ್ಟಿ ನೆಲದ ಮೇಲೆ ಓಡೋದಕ್ಕೆ ನೀವು ಈಸಿಯಾಗಿ ಓಡಾಡ್ಬೋದು. ಯಾವ ರೀತಿ ಅಂದರೆ ಅಲ್ಲಿ ಘರ್ಷಣಾ ಬಲ ಜಾಸ್ತಿ ಇರ್ತದೆ. ಅದೇ ಕೆಸರಲ್ಲಿ ನಡೆಯುವಾಗ ನಿಮ್ಮ ಘರ್ಷಣಾ ಬಲ ಘರ್ಷಣಾ ಬಲ ಏನಾಗಿರ್ತದೆ? ಕಡಿಮೆ ಆಗಿರ್ತದೆ. ಈ ಒಂದು ಕಾರಣಕ್ಕಾಗಿ ಘರ್ಷಣಾ ಬಲವನ್ನು ನೀವು ಸಂಕ್ಷಿಪ್ತವಾಗಿ ತಿಳಿದುಕೊಂಡಿದ್ದೀರ, ಹೌದಲ್ವಾ? ಈ ರೀತಿಯಾಗಿ ಉದಾಹರಣೆಗಳೊಂದಿಗೆ ಪ್ರಶ್ನೀಕರಿಸುವ ಕೌಶಲವನ್ನು ಯಾವ ರೀತಿ ಮಾಡಬಹುದು ಮತ್ತು ಅದರಲ್ಲಿ ಬರುವಂತಹ ಘಟಕಾಂಶಗಳನ್ನು ಯಾವ ರೀತಿ ಅಳವಡಿಸಿಕೊಳ್ಬೋದು ನಮ್ಮ ಪಾಠ ಬೋಧನೆಯಲ್ಲಿ ಅನ್ನೋದನ್ನು ನೀವು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಪ್ರಶ್ನೆಗಳು ನಿಮ್ಮಲ್ಲಿ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ನಮ್ಮನ್ನು ಸ ಸಂಧಿಸ್ಬೋದು. ಅದಕ್ಕೆ ನಾವು ಆದಷ್ಟು ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡ್ತೇವೆ. ಈ ಹಿಂದೆ ಹಿಂದೆ ಕಲಿಸಿದಂಥ ಕೌಶಲ್ಯ ಬಗ್ಗೆ ನಿಮಗೆ ಏನಾದರೂ ಅನುಮಾನಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಹಾಕ್ಬೋದು. ನಾವು ಇದಕ್ಕೂ ಮುಂಚೆ ಬರುವಂತಹ ಪಾಠ ಪರಿಚಯಿಸುವ ಕೌಶಲ್ಯ ಮತ್ತು ವಿವರಣಾ ಕೌಶಲ್ಯವನ್ನು ಹಿಂದಿನ ತರಗತಿಯಲ್ಲಿ ಮಾಡಿದ್ದೇವೆ. ಅದನ್ನು ಕೂಡ ನೋಡಿಕೊಂಡು ಯಾವುದೇ ತೊಂದರೆ ಇದ್ರೂ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಧನ್ಯವಾದಗಳು.